ದೈನಿಕ್ ಭಾಸ್ಕರ್ನ ನಂಬರ್ಗಳು ಅಪ್ಡೇಟ್ ಆಗಿದ್ದಾವೆ. ನೂರ ನಲವತ್ತೈದರಿಂದ ನೂರ ಅರವತ್ತು ಎನ್ ಡಿ ಎ ಅಂತ ಹೇಳ್ತಾ ಇದ್ದಾರೆ. ನೂರ ನಲವತ್ತೈದರಿಂದ ನೂರ ಅರವತ್ತು ಎನ್ ಡಿ ಎ, ಎಪ್ಪತ್ಮೂರರಿಂದ ತೊಂಬತ್ತೊಂದು ಮಹಾಗಠಬಂಧನ್, ಜನಸುರಾಜ್ ಪಕ್ಷ ಸೊನ್ನೆ. ಜನಸುರಾಜ್ ಸೊನ್ನೆ, ನೂರ ನಲವತ್ತೈದರಿಂದ ನೂರ ಅರವತ್ತು ಎನ್ ಡಿ ಎ, ಎಪ್ಪತ್ತೊಂದರಿಂದ ತೊಂಬತ್ತು ಮಹಾಗಠಬಂಧನ್ ದೈನಿಕ್ ಭಾಸ್ಕರ್ ಪ್ರಕಾರ. ಇದುವರೆಗೂ ಬಂದಿರುವ ಎಲ್ಲ ನಂಬರ್ಗಳ ಆವರೇಜ್ ತೆಗೆದ್ರೂ ಕೂಡ, ಪೋಲ್ ಆಫ್ ಪೋಲ್ಸ್ ಮಾಡಿದ್ರೂ ಕೂಡ ಎನ್ ಡಿ ಎ ಸ್ಪಷ್ಟ ಮತ್ತು ಭಾರಿ ಬಹುಮತ ಅಂತ ಬರ್ತಾ ಇದೆ. ಪೋಲ್ ಆಫ್ ಪೋಲ್ಸ್ ಇದು ನೂರ ಮೂವತ್ತೊಂದು ಎನ್ ಡಿ ಎ, ಮಹಾಗಠಬಂಧನ್ ನೂರ ಹನ್ನೆರಡು. ಹಾಗಾದ್ರೆ ಬಿಹಾರದಲ್ಲಿ ಮತ್ತೊಮ್ಮೆ ಎನ್ ಡಿ ಎನ ಪ್ರಶಾಂತ್ ಕಿಶೋರ್ ಅವರ ಪ್ರಯತ್ನ ವ್ಯರ್ಥ ಪ್ರಯತ್ನ ಆಯ್ತ. ಪ್ರಶಾಂತ್ ಕಿಶೋರ್ ಅವರ ಜನಸುರಾಜ್ ಪಕ್ಷದ ಸ್ಪರ್ಧೆ ಎನ್ ಡಿ ಎಗೆ ಲಾಭದಾಯಕವಾಗುವಂಥ ಯಾವ ಲೆಕ್ಕಾಚಾರಗಳು ಇರಲಿಲ್ಲ.
ಬಿಜೆಪಿಯಿಂದ ವಿನಯ್ ಬಿದಿರೆ ಅವರಿದ್ದಾರೆ. ವಿನಯ್ ಅವರೇ, ಇದು ಎಕ್ಸಿಟ್ ಪೋಲ್ ಅಷ್ಟೇ, ಇನ್ನು ಹದಿನಾಲ್ಕನೇ ತಾರೀಕು ರಿಸಲ್ಟ್ ಬರೋದು.
ಖಂಡಿತವಾಗಿ
ಆದರೂ ಕೂಡ ಇದೇ ಸತ್ಯ ಅಂತ ಅನ್ನೋದಾದರೆ ದಸ್ ಹಜಾರಿಯ ವರ್ಕ್ ಮಾಡಿದೆ, ಅದು ಬಿಟ್ಟರೆ ಬೇರೆ ಒಂದೇ ಒಂದು ಕಾರಣವೂ ಕಾಣಿಸ್ತಾ ಇಲ್ಲ ಈ ಸಂಖ್ಯೆ ಬರೋದಕ್ಕೆ.
ಸರ್, ಚರ್ಚೆಯನ್ನು ಹತ್ತಾರು ಥರದಲ್ಲಿ ಹತ್ತಾರು ವಿಚಾರಗಳ ಮೇಲೆ ನಾವು ಮಾಡ್ಬೋದು. ಈ ಬಾರಿ ಭಾಳ ಸ್ಪಷ್ಟವಾಗಿ ಅಭಿವೃದ್ಧಿ ಕೇಂದ್ರಿತವಾಗಿರ್ತಕ್ಕಂಥ ವಿಚಾರವನ್ನು ಇಟ್ಕೊಂಡು ನೀವು ಪ್ರಣಾಳಿಕೆ ವಿಷಯ ಹೇಳಿದ್ರೆ ಇಪ್ಪತ್ತ್ಮೂರು ನಿಮಿಷದಲ್ಲಿ ಪ್ರಣಾಳಿಕೆ ಆಯಿತು, ಇಪ್ಪತ್ತ್ಮೂರು ಸೆಕೆಂಡ್ನಲ್ಲ ಇಪ್ಪತ್ತೆಂಟು ಸೆಕೆಂಡ್ ಎರಡು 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 ನಿಮಿಷ ಇಪ್ಪತ್ತ್ಮೂರು ಸೆಕೆಂಡಲ್ಲಿ ಮುಗೀತು.
ಇಪ್ಪತ್ತ್ಮೂರು ನಿಮಿಷ ಅಲ್ಲ, ಎರಡು ನಿಮಿಷ ಇಪ್ಪತ್ತಾರು ಸೆಕೆಂಡ್.
ಇದೆಲ್ಲನೂ ಕೂಡ ನೀವು ಸುಮ್ಮನೆ ಒಂದು ಸ್ವಲ್ಪ ನಮ್ಮ ಪ್ರಣಾಳಿಕೆಯನ್ನು ಕಣ್ಣಾಡಿಸಿ ನೋಡಿದ್ರೆ ನೋಡಿ, ವಾಸ್ತವಿಕತೆ ಅನ್ನೋದು ಭಾಳ ಮುಖ್ಯ.
ಹ್ಞೂ
ನೀವು ತೇಜಸ್ವಿ ಯಾದವ್ ಒಂದು ಕುಟುಂಬಕ್ಕೆ ಒಂದು ಸರ್ಕಾರಿ ಉದ್ಯೋಗ, ಸುಮಾರು ಏಳೂವರೆ ಕೋಟಿ ವೋಟರೇ ಇರ್ತಕ್ಕಂಥ, ನೀವು ಹತ್ತತ್ರ ಒಂದೂವರೆ ಕೋಟಿ ಉದ್ಯೋಗವನ್ನು ಸೃಷ್ಟಿ ಮಾಡ್ತೀವಿ ಅನ್ನೋದಂದ್ರೆ ನೀವು ಸಮಾಜದಲ್ಲಿರ್ತಕ್ಕಂಥ ಸಮ ಎರಡೂವರೆ ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅನ್ನೋದಂದ್ರೆ ನೀವು ಪ್ರಾಕ್ಟಿಕಲಿ ಇಂಪಾಸಿಬಲ್, ಭಾಳ ಸ್ಪಷ್ಟವಾಗಿ ಗೊತ್ತಾಗಿದೆ.
ಹ್ಞೂ ಒಂದೂವರೆ ಕೋಟಿ ಅಲ್ಲ, ಎರಡೂವರೆ ಕೋಟಿ, ಎರಡೂವರೆ ಕೋಟಿ ಉದ್ಯೋಗ, ಸರ್ಕಾರಿ ಉದ್ಯೋಗ ಅಲ್ಲ. ಅವ್ರದ್ದು ಪ್ರಾಕ್ಟಿಕಲಿ ಇಂಪಾಸಿಬಲ್ ಸರ್, ನಿಮ್ಮದು ಪಾಸಿಬಲ್ ಇತ್ತಾ? ಐದು ವರ್ಷದಲ್ಲಿ ಒಂದು ಕೋಟಿ ಸರ್ಕಾರಿ ಉದ್ಯೋಗ ಅಂತೀರಿ ನೀವು ನಿಮ್ಮ ಪ್ರಣಾಳಿಕೆಯಲ್ಲಿ.
ಖಂಡಿತ ಯಾವಾಗ ಖಂಡಿತವಾಗ್ಲೂ ಸರ್, ಖಂಡಿತವಾಗ್ಲೂ ಐದು ವರ್ಷದಲ್ಲಿ ಒಂದು ಕೋಟಿ ಉದ್ಯೋಗ ಸೃಷ್ಟಿಯನ್ನ ಒಂದು ಕೋಟಿ ಉದ್ಯೋಗ ಸೃಷ್ಟಿಯನ್ನ ಹೇಗೆ ಮಾಡ್ಬೋದು ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ವಿತ್ ಪ್ರಾಕ್ಟಿಕಾಲಿಟಿ ನಾವು ಅದನ್ನು ಜನತೆಯ ಮುಂದಿಟ್ವಿ.
ಐದು ವರ್ಷದಲ್ಲಿ ಒಂದು ಕೋಟಿ ಸರ್ಕಾರಿ ಉದ್ಯೋಗ ಕೊಡೋಕ್ಕಾಗತ್ತಾ? ಸರ್ಕಾರಿ ಉದ್ಯೋಗ
ಹಾಗಾಗಿ ಈ ನತೀಜ ನಮ್ಮ ಎದುರು ಕಾಣಿಸ್ತಾ ಇದೆ. ಸರ್, ನಾನು ಬಹಳ ಸ್ಪಷ್ಟವಾಗಿ ಹೇಳಿಕ್ಕೆ ಹೋಗ್ತೇನೆ sir, directly or indirectly directly or indirectly ಇವತ್ತೇನಾದರೂ ಕಾಂಗ್ರೆಸ್ ಕಳೆದ ಬಾರಿ ಡಬಲ್ ಡಿಜಿಟ್ ಇತ್ತು, I am damn sure ಈ ಬಾರಿ ಸಿಂಗಲ್ ಡಿಜಿಟ್ ಆಗುತ್ತೆ.
ಹಾಗಾದರೆ ಹತ್ತು ಸಾವಿರ ರೂಪಾಯಿ ಹಾಕ್ಬೇಕಿತ್ತು ನೀವು.
I am damn sure ಈ ಬಾರಿ ಸಿಂಗಲ್ ಡಿಜಿಟ್. ಯಾವುದೇ ಕಾರಣಕ್ಕೂ ಮಹಾಗಠಬಂಧನ್ ಮೂರಂಕಿ ದಾಟಲ್ಲ, ಎರಡಂಕಿ ಒಳಗಡೆ ಇರುತ್ತೆ. ನಾನು ಪ್ರಾರಂಭದಲ್ಲಿ ಹೇಳಿದೆ ಸ್ವಲ್ಪ ಜಾಸ್ತಿ ಆಗ್ಬಿಡ್ಬೋದೇನೋ, ನೋಡ್ಬಿಟ್ಟು ಹೇಳೋಣ ಪೋಲ್ ಆಫ್ the pole ಅಂತ ಅನ್ಕೊಂಡಿದ್ದೆ. ಟೂ ಥರ್ಡ್ ಮೆಜಾರಿಟಿ ಅಥವಾ ಟೂ ಥರ್ಡ್ ಮೆಜಾರಿಟಿಗೆ ಹತ್ರ ಹತ್ರ ಅಂತೂ ನಾವು ತಲುಪ್ತೀವಿ ಅಂತಕ್ಕಂಥದ್ದು.
ಪಿ ಮಾರ್ಕ ಸಹ ಎನ್ ಡಿ ಎಗೆ ಬಹುಮತದ ಭವಿಷ್ಯ ನುಡಿತಾ ಇದೆ. ನೂರ ನಲವತ್ತೆರಡರಿಂದ ನೂರ ಅರವತ್ತೆರಡು ಪಿ ಮಾರ್ಕ್. ಇದುವರೆಗೂ ಬಂದಿರುವ ಅಷ್ಟು ಸಮೀಕ್ಷೆಗಳು ಎನ್ ಡಿ ಎಗೆ ಬಹುಮತ ಅಂತ ಇದ್ದಾವೆ. ಪಿ ಮಾರ್ಕ್ ಪ್ರಕಾರ ಎನ್ ಡಿ ಎಗೆ ಭಾರಿ ಬಹುಮತ, ನೂರ ನಲವತ್ತೆರಡರಿಂದ ನೂರ ಅರವತ್ತೆರಡು, ಮಹಾಗಠಬಂಧನ್ ಎಂಬತ್ತೆರಡರಿಂದ ತೊಂಬತ್ತು, ಎಂಬತ್ತೆರಡರಿಂದ ತೊಂಬತ್ತೆಂಟು ಮಹಾಗಠಬಂಧನ್.
Yes sir, Vinay Bidre ಅವರು.
ಸರ್, ಬಹಳ ಸ್ಪಷ್ಟವಾಗಿ ಜನತೆಗೆ ಬೇಕಾಗಿರ್ತಕ್ಕಂಥ ಅಲ್ಲಿರ್ತಕ್ಕಂಥ ಏನು ಬೇರೋಜ್ಗಾರಿ, ನಿರುದ್ಯೋಗ ಇದೆ, ಉದ್ಯೋಗವನ್ನು ಹುಡುಕ್ತಕ್ಕಂಥ ಕೆಲಸ ಏನು ನಡೀತಿತ್ತು ಅದನ್ನು ಸರಿಯಾದ ನಿಟ್ಟಿನಲ್ಲಿ ಅಡ್ರೆಸ್ ಮಾಡ್ತಕ್ಕಂಥ ಕೆಲಸವನ್ನ ವಾಸ್ತವಿಕ ನೆಲೆಗಟ್ಟಿನಲ್ಲಿ ನಾವು ಬಹಳ ಸ್ಪಷ್ಟವಾಗಿ ಮಾಡಿದ್ದೀವಿ.
ಅಂದರೆ ನೀವು
ಒಂದು ಕೋಟಿ ಉದ್ಯೋಗ ಸೃಷ್ಟಿ ಅಂತ ಹೇಳಿದ್ರೆ ನೀವು ಬಿಹಾರದ ಜನತೆಗೆ ಒಂದು ಕೋಟಿ ಉದ್ಯೋಗವನ್ನ ಸೃಷ್ಟಿ ಮಾಡ್ಲಿಕ್ಕೆ ಆಗೋದೇ ಇಲ್ವಾ ನಿಮ್ಗೆ? ಇವತ್ತು ನಾವು ಬರೀ ನಿಮ್ಗೊಂದು ಸಣ್ಣ ಎಕ್ಸಾಂಪಲ್, ಮೂರು ಸಾವಿರದ ಆರುನೂರು ಕಿಲೋಮೀಟರ್ಗಳ
ಅಲ್ಲ, ಒಂದು ಒಂದು ನಿಮಿಷ ಒಂದು ನಿಮಿಷ ಈ ಶಬ್ದಗಳ ಆಟ ಬೇಡ. ಒಂದು ಕೋಟಿ ಸರ್ಕಾರಿ ಉದ್ಯೋಗ ಅಂತ ನೀವು ಹೇಳಿ.
ಸರ್ ಆಯ್ತು, ಒಂದು ಒಂದು ಕೋಟಿ
ಒಂದು ನಿಮಿಷ ಒಂದು ನಿಮಿಷ ನಾ ನಾ ಹೇಳೋದು ಕೇಳಿ ನಾನು ಹೇಳೋದು ಕೇಳಿ. ಕರ್ನಾಟಕದಲ್ಲಿ ಏಳೂವರೆ ಲಕ್ಷ ಸರ್ಕಾರಿ ಉದ್ಯೋಗಿಗಳಿದ್ದಾರೆ, ಎರಡೂವರೆ ಲಕ್ಷ ವೇಕೆನ್ಸಿಗಳಿದ್ದಾವೆ. ಇನ್ನೂ ಏನೇನೋ ಸರ್ಕಸ್ ಮಾಡಿ ಇನ್ನೊಂದು ಲಕ್ಷ ಉದ್ಯೋಗ ಸೃಷ್ಟಿ ಮಾಡಿದ್ರೂ ಕೂಡ ಹನ್ನೊಂದು ಲಕ್ಷ ಆಯಿತು ಕರ್ನಾಟಕದಂಥ ರಾಜ್ಯಕ್ಕೆ.
ಹನ್ನೊಂದು ಲಕ್ಷ.
ಬಿಹಾರದಲ್ಲಿ ಒಂದು ಕೋಟಿ ಸರ್ಕಾರಿ ಉದ್ಯೋಗಿಗಳನ್ನು ಇಟ್ಕೊಂಡು ಏನು ಮಾಡಿಸ್ತೀರಿ ಅವ್ರ ಹತ್ರ?
ಸರ್, ಒಂದ್ ಸೆಕೆಂಡ್, ಒಂದು ಕೋಟಿ ಬಿಹಾರ್ ಬರೀ ಬಿಹಾರ ರಾಜ್ಯಕ್ಕೆ ಸೀಮಿತವಾಗಿರ್ತಕ್ಕಂಥ ಸರ್ಕಾರಿ ಉದ್ಯೋಗ. ಈಗ ನನ್ನ ಮನೇಲಿ ಒಬ್ಬ ಕೇಂದ್ರ ಸರ್ಕಾರದ ಉದ್ಯೋಗಿ ಇದ್ದಾನೆ ಅಂತಂದ್ರೆ ಅವ್ನು ಸರ್ಕಾರಿ ಉದ್ಯೋಗಿ ಸರ್. ನೀವು ಅಗ್ನಿವೀರ್ ತರದ ಪ್ರಾಜೆಕ್ಟ್ ಅನ್ನು ತಂದಂತ ಸಂದರ್ಭದಲ್ಲಿ ಇಡೀ ಬಿಹಾರದ ಜನತೆ, ಯುವ ಜನತೆ ಅಗ್ನಿವೀರಿಗೆ ಸೇರ್ಲಿಕ್ಕೆ ಹೊರಟಾಗ ನೀವು ಲಾಠಿ ಚಾರ್ಜ್ಗಳು ಮಾಡ್ಬೇಕಾಯ್ತು, ಅಷ್ಟು ದೊಡ್ಡ ಮಟ್ಟದಲ್ಲಿ ಬಂದ್ರು ನಿಮ್ಗೆ.
ಸರ್.
ಸರ್ ಒಂದ್ ನಿಮಿಷ ಸರ್, ಸರ್ ಇಲ್ಲ ಇಲ್ಲ ಸರ್
ಟ್ರೈನಿಗೆ ಬೆಂಕಿ ಬಿದ್ದಿದ್ದು ಅಲ್ಲೇ ಸರ್, ಅಗ್ನಿವೀರದ ವಿರುದ್ಧ ಟ್ರೈನಿಗೆ ಬೆಂಕಿ ಬಿದ್ದಿದ್ದು ಅಲ್ಲೇ.
ಸರ್ ಖಂಡಿತವಾಗ್ಲೂ ನೀವು ನೀವು ಯಾವುದೇ ಹೊಸ ಪ್ರಾಜೆಕ್ಟ್ ತಂದಾಗ ಕಟ್ಟಿದಾಗ ಬೆಂಕಿ ಬೀಳಿಸ್ತಕ್ಕಂಥ, ಕಲ್ಲೆಸಿತಕ್ಕಂಥ, ಕಲ್ಲು ಎಸಿಲಿಕ್ಕೆ ಬೆಂಕಿ ಹಚ್ಚಲಿಕ್ಕೆ ಟ್ರೈನಿಂಗ್ ಕೊಡ್ತಕ್ಕಂಥ ಶಕ್ತಿಗಳು ಬಹಳ ಇದಾವೆ. ಇನ್ನೂ ದೇಶಕ್ಕೆ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಆದ್ರೂ ಈ ತರದ ಶಕ್ತಿಗಳಿದಾವೆ, ಈ ತರದ ಘಟನೆಗಳು ಇನ್ನ ಐವತ್ತು ವರ್ಷ ಬಿಟ್ಟು ಆಗುತ್ತೆ, ನೀವು ಎಷ್ಟೇ ಒಳ್ಳೆ ಸ್ವರಾಜ್ಯವಂತಂದ್ರೂ ಕೂಡ. ಸರ್ ಮುಗಿಸ್ತೀನಿ ನಾನು. ಸರ್, ನೀವು ಅಲ್ಲಿರ್ತಕ್ಕಂಥ ಟೀಚರ್ಸ್, ನಿಮಗೆ ಬೇಕಾಗಿರ್ತಕ್ಕಂಥ ಶಾಲೆಗಳಿಗೆ ಬೇಕಾಗಿರುವ ಶಾಲೆಗಳನ್ನು ಅಭಿವೃದ್ಧಿಪಡಿಸಿ ಟೀಚರ್ ನಿಯುಕ್ತಿ ಮಾಡಿದ್ರೆ ನಿಮಗೆ ಬಹಳ ದೊಡ್ಡ ಮಟ್ಟದ ಎಂಪ್ಲಾಯ್ಮೆಂಟ್ ಜನರೇಷನ್. ನೀವು ಅಲ್ಲಿರ್ತಕ್ಕಂಥ ಹಾಸ್ಪಿಟಲ್ಗಳನ್ನ ಹಳ್ಳಿಗಳಿಗೆ ತೆಗೆದುಕೊಂಡು ಹೋದ್ರೆ ಬೇಕಾದಂಥ ಎಂಪ್ಲಾಯ್ಮೆಂಟ್ ಜನರೇಷನ್. ನೀವು ಅಲ್ಲಿರ್ತಕ್ಕಂಥ ಸಣ್ಣ ಪುಟ್ಟ ವ್ಯವಸ್ಥೆಯನ್ನು ಸರಿಪಡಿಸಿದ್ರು ಕೂಡ ನಿಮಗೆ ಬೇಕಾಗಿರ್ತಕ್ಕಂಥ ಎಂಪ್ಲಾಯ್ಮೆಂಟ್ ಜನರೇಷನ್.
ಇಲ್ಲ ಎಂಪ್ಲಾ
ಒಂದು ನಿಮಿಷ ಸರ್, ಸರ್ ನಿಮಗೆ ಕೇಂದ್ರ ಸರ್ಕಾರದ್ದು ಇವತ್ತು ನಾವು ರೈಲ್ವೆ ನೋಡಿ, ಇವತ್ತು ಇಡೀ ಬಿಹಾರವನ್ನು ಬಹಳ ದೊಡ್ಡ
ನಾ ಬಂದೇ ರೀ ಬಂದೇ ರೀ ಒಂದು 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 ಬ್ರೇಕ್ ತಗೊಂಡು ವಾಪಸ್ ನಿಮ್ಮ ಹತ್ರನೇ ಬರ್ತೀನಿ.
ಅಲ್ರಿ.
ಇದು Asianet News Network ಪ್ರಸ್ತುತಿ.